ಎಲ್ಲರಿಗೂ ನಮಸ್ಕಾರ. ದೇವರು ಕೊಟ್ಟ ನೂರು ವರ್ಷ ಈ ಮನ್ಸ ಅನ್ನೋ ಪ್ರಾಣಿ ಜನ್ಮಕ್ಕ ಎಂಬ ಈ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ದೇವರು ಕೊಟ್ಟ ನೂರು ವರ್ಷ ಈ ಮನ್ಸ ಅನ್ನೋ ಪ್ರಾಣಿ ಜನ್ಮಕ್ಕ, ದೇವರು ಕೊಟ್ಟ ನೂರು ವರ್ಷ ಈ ಮನ್ಸ ಅನ್ನೋ ಪ್ರಾಣಿ ಜನ್ಮಕ್ಕ, ಈ ನೂರು ವರ್ಷ ಬಲು ವರ್ಷದಿಂದ ಕಳಿಲಿ ಅಂತ ಈ ಮನುಷ್ಯನ್ ಜನ್ಮ ಮಾಡಿಬಿಟ್ಬಿಟ್ಟ ಈ ಭೂಮಿ ಮೇಲೆ ಈ ಮನ್ಸ ಅನ್ನೋ ಪ್ರಾಣಿ ಜನ್ಮನ. ಈ ನೂರು ವರ್ಷ ಬಲು ವರ್ಷದಿಂದ ಕಳಿಲಿ ಅಂತ ಈ ಮನುಷ್ಯನ್ ಜನ್ಮ ಮಾಡಿಬಿಟ್ಬಿಟ್ಟ ಈ ಭೂಮಿ ಮೇಲೆ ಈ ಮನ್ಸ ಅನ್ನೋ ಪ್ರಾಣಿ ಜನ್ಮನ. ದೇವರು ಸೃಷ್ಟಿ ಮಾಡಿಬಿಟ್ಬಿಟ್ಟ ಈ ಮನ್ಸ ಅನ್ನೋ ಪ್ರಾಣಿ ಜನ್ಮನ. ದೇವರು ಸೃಷ್ಟಿ ಮಾಡಿಬಿಟ್ಬಿಟ್ಟ ಈ ಮನ್ಸ ಅನ್ನೋ ಪ್ರಾಣಿ ಜನ್ಮನ. ಈ ನೂರು ವರ್ಷ ಬಾಲು ವರ್ಷದಿಂದ ಕಳಿಲಿ ಅಂತ ಈ ಮನುಷ್ಯನ ಜನ್ಮ ಮಾಡಿಬಿಟ್ಟು ನನಗೆ ತಿರುಮಂತ್ರ ಅನ್ನೋ ಪಾಠ ಕಲಿಸ್ತಾನೆ ಈ ಮನ್ಸ ಅಂತ ಗೊತ್ತಿದ್ರು ಈ ಮನುಷ್ಯನ ಜನ್ಮ ಮಾಡಿದ ದೇವ್ರಿಗೇನು ಬುದ್ಧಿ ಇರ್ಲಿಲ್ವಾ? ಈ ನೂರು ವರ್ಷ ಬಲು ವರ್ಷದಿಂದ ಕಳಿಲಿ ಅಂತ ಈ ಮನುಷ್ಯನ ಜನ್ಮ ಮಾಡಿಬಿಟ್ಟು ನನಗೆ ತಿರುಮಂತ್ರ ಅನ್ನೋ ಪಾಠ ಕಲಿಸ್ತಾನೆ ಈ ಮನಸ ಅಂತ ಗೊತ್ತಿದ್ರು ಈ ಮನುಷ್ಯನ ಜನ್ಮ ಮಾಡಿದ ದೇವ್ರಿಗೇನು ಬುದ್ಧಿ ಇರ್ಲಿಲ್ವಾ? ಈ ಮನ್ಸನ್ ಜನ್ಮ ಮಾಡಿದ ದೇವ್ರಿಗೇನು ಬುದ್ಧಿ ಇರ್ಲಿಲ್ವಾ? ಈ ಮನ್ಸನ್ ಜನ್ಮ ಮಾಡಿದ ದೇವ್ರಿಗೇನು ಬುದ್ಧಿ ಇರ್ಲಿಲ್ವಾ? ನೋರ್ಲಿ ಇರ್ಲಿ ನೋಡೋಣಂತ ಸುಮ್ಮನೆ ಕೂತಿದ್ನ, ಇರ್ಲಿ ನೋಡೋಣಂತ ದೇವ್ರು ಸುಮ್ಮನೆ ಕೂತಿದ್ನ. ಎಷ್ಟು ಮೆರಿತನ್ ಮೆರಿಲಿ ಒಂದಿನ ಮಟ್ಟ ಹಾಕನಂತ ಬಿಟ್ಟು ಸುಮ್ಮನೆ ಕೂತಿದ್ನ. ಎಷ್ಟು ಮೆರಿತನ್ ಮೆರಿಲಿ ಅಂತ ಮ ಒಂದಿನ ಮಟ್ಟ ಹಾಕನಂತ ದೇವ್ರು ಬಿಟ್ಟು ಸುಮ್ಮನೆ ಕೂತಿದ್ನ. ಈ ಮನ್ಸನ್ ಜನ್ಮ ಮಾಡ್ಬಿಟ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟೆಂದು ತಿಳ್ಕೊಂಡು ಸುಮ್ಮನೆ ಕೂತಿದ್ನ. ಈ ಮನ್ಸನ್ ಜನ್ಮ ಮಾಡ್ಬಿಟ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟೆಂದು ತಿಳ್ಕೊಂಡು ಸುಮ್ಮನೆ ಕೂತಿದ್ನ, ದೇವ್ರು ಸುಮ್ಮನೆ ಕೂತಿದ್ನ.